ಮಾವಿನಕಾಯಿ ಪಳವು ಮಾಡಾಕತ್ತೇವೆ ನೋಡ್ರಿ. ನೀವು ಮಾಡ್ಬೇಕಲ್ಲ ಮಾವಿನಕಾಯಿ ಪಳವನ್ನ, ಭಾಳ ರುಚಿ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ನೋಡ್ರಿ. ಒಂದು ಸಲ ಈ ಮಾವಿನಕಾಯಿ ಪಳವು ಮಾಡಿದ್ರಂದ್ರೆ ಪದೇ ಪದೇ ಮಾಡ್ಕೊಂಡು ತಿಂತೀರಿ ನೀವು. ನಮ್ಮ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗೆ ಕೊನೆವರೆಗೂ ನೋಡಿರಿ. ಮಾವಿನಕಾಯಿ ಪಳವು ಮಾಡೋದು ಹೆಂಗಂತ ನಿಮಗೂ ಗೊತ್ತಾಕತ್ರಿ. ನಮ್ಮ ಹಳ್ಳಿ ಶೈಲಿ ಒಳಗೆ ಮಾಡುವಂಥ ಮಾವಿನಕಾಯಿ ಪಳವು ಇದು. ಭಾಳ ಟೇಸ್ಟ್ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತೈತಿ, ಭಾಳ ರುಚಿನೂ ಐತ್ರಿ ಇದು. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ಗೆ ಮಾವಿನಕಾಯಿ ಪಳವು ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾ ಮಾವಿನಕಾಯಿ ಪಳವು ಮಾಡೋಕೆ ಮಾವಿನಕಾಯಿನ ಈ ಥರ ಹೆಚ್ಚಿಟ್ಕೊಂಡೆ ನೋಡಿರಿ. ನಾನು ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಮಾಡ್ಕೋಬೋದು. ನಾನು ಮೀಡಿಯಮ್ ಸೈಜಿಂದ ಎರಡು ಮಾವಿನಕಾಯಿ ಹೆಚ್ಚಿಟ್ಕೊಂಡೆ ನೋಡಿರಿ. ಈ ಮಾವಿನಕಾಯಿ ಪಳವು ಮಾಡೋಕೆ ನಾ ಏನೇನು ಸಾಮಾನು ತೊಗೊಂಡೇನಂದ್ರೆ, ಒಗ್ಗರಣೆಗೆ ಸ್ವಲ್ಪ ಸಾಸಿವೆ ಜೀರಿಗೆ, ಸ್ವಲ್ಪ ಎಣ್ಣೆ ನೋಡಿರಿ, ಅಚ್ಚ ಖಾರದ ಪುಡಿ, ಅರ್ಶಿನ ಪುಡಿ, ಬೆಲ್ಲ, ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡೇನಿ, ಕರಿಬೇವು, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಗೋರಳ ಪುಡಿ ತೊಗೊಂಡೇನಿ ರೀ. ಈಗ ಮಾವಿನಕಾಯಿ ಪಳವು ಹೆಂಗೆ ಮಾಡೋದು ಅಂತ ನೋಡ್ಕೊಂಬಿಡೋಣ ನೋಡಿರಿ. ಒಲೆ ಮ್ಯಾಗ ಈ ಸಣ್ಣದೊಂದು ಪಾತ್ರೆ ಇಟ್ಕೊಂಡೇನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂತೇನೆ ರೀ. ಈಗ ನೋಡಿರಿ ಎಣ್ಣೆ ಕಾದತಿ, ಸಾಸಿವೆ ಜೀರಿಗೆ ಹಾಕ್ಕೊಂತೇನೆ ನೋಡಿರಿ. ಸಾಸಿವೆ ಜೀರಿಗೆ ಚಟ ಚಟ ಸಿಡಿಯಾಕತ್ತಾವು. ಈಗ ಇದಕ್ಕೆ ನಾನು ಬೆಳ್ಳುಳ್ಳಿ ಹಾಕ್ಕೊಂತೇನೆ ರೀ, ಸ್ವಲ್ಪ ಕರಿಬೇವು ಹಾಕ್ಕೊಂತೇನೆ. ಈಗ ನಾವು ಮಾವಿನಕಾಯಿ ಹೋಳು ಹೆಚ್ಚಿಟ್ಕೊಂಡಿದ್ವಲ್ಲ, ಮಾವಿನಕಾಯಿ ಹೋಳು ಹಾಕ್ಕೊಂತೇನೆ ನೋಡಿರಿ. ಸಣ್ಣದೊಂದು ಚಮಚ ತೊಗೊಂಡು ಈ ಹೋಳನ್ನ ಹಿಂಗೆ ಚಂದಾಗೆ ಮಿಕ್ಸ್ ಮಾಡ್ಕೊಳ್ಳೋಣ ಎಣ್ಣೆಯಾಗ. ನೋಡಿರಿ, ಪೂರ್ತಿ ಎಣ್ಣೆಯಾಗ ಮಿಕ್ಸ್ ಆಗ್ಯಾವ. ಈಗ ಒಂದು ಎರಡು ನಿಮಿಷ ಹಂಗೆ ಕೈ ಆಡ್ಸ್ಕೊಂತ ಇರೋಣ. ಎರಡು ನಿಮಿಷನೂ ಭಾಳ ಆಕತ್ರಿ, ಸ್ವಲ್ಪ ಹೊತ್ತು ಅಷ್ಟೆ. ಈಗ ಸ್ವಲ್ಪ ಬಿಸಿ ಆಗೋ ಮಟ್ಟ ಅಷ್ಟೆ. ಈಗ ನೋಡಿರಿ ಸ್ವಲ್ಪ ಬಿಸಿ ಆಗ್ಯಾವ ಮಾವಿನಕಾಯಿ ಹೋಳು. ಈಗ ನಾವು ಇಟ್ಕೊಂಡಂಥ ಉಪ್ಪು ಮತ್ತು ಅರ್ಶಿನ ಪುಡಿ, ಅಚ್ಚ ಖಾರದ ಪುಡಿ, ಗುರಳ ಪುಡಿ ಎಲ್ಲನೂ ಇದಕ್ಕೆ ಹಾಕ್ಕೊತೀನಿ ನೋಡಿರಿ ನಾನು. ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿರಿ, ಹಿಂಗೆ ಎಲ್ಲನೂ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು ರೀ. ಈಗ ಇದಕ್ಕೆ ನಾವು ಭಾಳ ನೀರು ಹಾಕೊಳ್ಳೋದು ಬೇಡ್ರಿ, ಸ್ವಲ್ಪ ಹಾಕ್ಕೊಳ್ಳೋಣ್ರಿ. ಬೆಲ್ಲ ಉಪ್ಪು ಕರ್ಗೋದು ಹಾಕ ಸ್ವಲ್ಪ ಹಾಕ್ಕೊಳ್ಳೋಣ್ರಿ. ಇಷ್ಟ ಸಾಕು ನೋಡಿರಿ ನೀರು. ಇಷ್ಟ ನೀರಾಗ ಒಂದು ಸ್ವಲ್ಪ ಒಂದು ಹತ್ತು ಸೆಕೆಂಡ್ನಷ್ಟು ಅಷ್ಟು ಒಲೆ ಮ್ಯಾಗ ಬಿಸಿ ಮಾಡ್ಕೊಳ್ಳೋಣ್ರಿ. ಯಾಕಂದ್ರೆ ನಾವು ಎಣ್ಣೆಗ ಚಂದಾಗ ಬೇಯಿಸ್ಕೊಂಡ್ಬಿಟ್ಟಿರ್ತೇವಲ್ಲ ಮಾವಿನಕಾಯಿ ಹೋಳ, ಅದಕ್ಕೆ ನೀರು ನಾವೇ ನೀರು ಹಾಕ್ಕೊಂಡೇವಲ್ಲ ಅದಷ್ಟು ಸುಡು ಮಟ ಅಷ್ಟು ಒಲೆ ಮ್ಯಾಗ ಇಟ್ಕೊಳ್ಳೋಣ್ರಿ ಇದನ್ನು. ನೀವು ಇದಕ್ಕೆ ಬೇಕಂದ್ರೆ ಹಸಿ ಖಾರನ ಹಾಕ್ಕೋಬೋದು ರೀ. ಒಣ ಖಾರ ಹಾಕೀನಿ ರೀ ನಾನೀಗ, ಕೆಂಪು ಖಾರದ ಪುಡಿ ಹಾಕೀನಿ. ನೀವು ಬೇಕಂದ್ರೆ ಹಸಿ ಖಾರನ ಹಾಕ್ಕೋರಿ. ಈಗ ಈ ನೀರು ಸುಡು ಮಟ ಅಂದ್ರೆ ಸ್ವಲ್ಪ ಬಾಯಿ ಮುಚ್ಕೊಳ್ಳೋಣ್ರಿ. ಈ ಥರ ನಾವು ಬಾಯಿಗೆ ಕ್ಲೋಸ್ ಮಾಡಿದ್ವಿ ಅಂದ್ರೆ ಲಘು ಬೇಯ್ತಾರೆ ನೋಡಿರಿ. ಭಾಳ ಚಂದ ಮಿಕ್ಸ್ ಆಗೈತಿ ಮಾವಿನಕಾಯಿ ಪಳವು, ಭಾಳ ಟೇಸ್ಟ್ ಆಗಿರ್ತೈತೆ ರೀ ಇದು. ನೀವು ಎಂಟು ದಿನ ಇಟ್ಕೊಂಡು ತಿಂದ್ರೂ ತಡಿತೈತೆ ನೋಡಿರಿ ಇದು. ಬರೀ ರೆಡಿ ಆಗೈತೆ ನೋಡಿರಿ ಈಗ. ಈಗ ಇದಕ್ಕೆ ಮ್ಯಾಗ ಸ್ವಲ್ಪ ಕೊತ್ತಂಬರಿನ ಉದುರ್ಸ್ಕೊಂತಾನ್ರಿ. ಕೊತ್ತಂಬರಿ ಉದುರ್ಸ್ಕೊಂಡು ಚಂದಾಗ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಸ್ವಲ್ಪ ಅಳ್ಳಕ್ಕ ಬಿಟ್ಬಿಡೋಣ್ರಿ ಇದನ್ನ. ನೋಡಿರಿ, ಮಾವಿನಕಾಯಿ ಪಳವು ರೆಡಿ ಆಗೈತಿ. ಭಾಳ ಘಮ ಘಮ ಅಂತೈತ್ರಿ ಇದು, ಮತ್ತು ತಿನ್ನೋಕ್ಕೂ ಭಾಳ ಟೇಸ್ಟ್ ಆಗಿರ್ತೈತಿ. ಮಕ್ಕಳು ದೊಡ್ಡೋರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಇದನ್ನು. ನೋಡಿರಿ, ನಿಮ್ಗೆ ಹುಳಿ ಬೇಕಂದ್ರೆ ಸ್ವಲ್ಪ ಬೆಲ್ಲ ಕಡಿಮೆ ಹಾಕ್ಕೋರಿ, ಹುಳಿ ಬ್ಯಾಡ ಅಂದ್ರೆ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ಕೋರಿ. ನೋಡಿರಿ, ಅನ್ನ ಚಪಾತಿ ಎಲ್ಲದ್ರಾಗೂ ಕಾಂಬಿನೇಷನ್ ರೀ, ಉಪ್ಪಿನಕಾಯಿ ಥರ ಇದು. ಭಾಳ ಚಲೋ ಅಂದ್ರೆ ಭಾಳ ಚಲೋ ಐತ್ರಿ. ನಾವು ಮಾವಿನಕಾಯಿ ಪಳವು ಮಾಡೇವಲ್ಲ, ನಿಮಗೇನಾರ ಇದು ಇಷ್ಟ ಆಗಿತ್ತಂದ್ರೆ ನಮ್ಮ ವಿಡಿಯೋಕ್ಕೆ ಒಂದು ಕಮೆಂಟ್ನೊಳಗೆ ಹೇಳ್ರಿ ನೀವು ಯಾವ ಥರ ಆಗಿತ್ತು ಅಂತ ಹೇಳಿ. ಒಂದು ಲೈಕ್ ಕೊಡಿ. ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಕ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.